ಆರಾಮ್ ಸರ್.
ಮೂವಿ ಭಾಳ ಮೂವಿ ಭಾಳ ಅದ್ಭುತವಾಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ. ಮತ್ತು ಎಲ್ಲ ಮಠಮಾನ್ಯಗಳನ್ನು ಯಾವ ರೀತಿ ನಡ್ಸ್ಕೋಬೇಕು, ದುಷ್ಟಶಕ್ತಿಗಳು ಮತ್ತು ಕೆಟ್ಟ ಪರಿಣಾಮಗಳನ್ನು ರೀತಿಯಲ್ಲಿ ಇವತ್ತು ಮಠಮಾನ್ಯಗಳನ್ನು ನೋಡ್ತಾ ಇದ್ದಾರೆ. ಅಂಥವ್ರಿಗೆ ಒಂದು ಮೆಸೇಜ್ನ ಕೊಡುವಂಥ ನಿಟ್ಟಿನಲ್ಲಿ ಇವತ್ತು ಅದ್ಭುತವಾದಂಥ ಚಿತ್ರವನ್ನು ಸ್ಕ್ರಿಪ್ಟ್ ರೈಟರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಎಲ್ಲ ಥರದ ಒಂದು ಮೂವಿನ ಚೆನ್ನಾಗಿ ಮಾಡಿದ್ದಾರೆ. ಫೈಟ್ ಆಗಿರ್ಬೋದು, ಹಾಡಾಗಿರ್ಬೋದು. ಮೈಸೂರು.
ಆ್ಯಕ್ಟಿಂಗ್ ಮಾಡಿದ್ದಾರೆ. ಫೈಟಿಂಗು ತುಂಬ ಇಷ್ಟ ಆಗಿದೆ. ಮತ್ತು ಇಂತಹ ಒಂದು ಮಠಗಳ ಬಗ್ಗೆ ಭಾಳ ನೈಜ ಕತೆ ಬಂದಿದೆ. ನಿಜವಾಗ್ಲೂ ಕೂಡ ಇಂತಹ ಒಂದು ಕಥಾ ವಿಭಾಗಗಳು ಹಿಂಗೆ ಬೆಳಿಬೇಕು. ಇವತ್ತಿನ ಯುವ ಪೀಳಿಗೆ ಚೆನ್ನಾಗಿ ಮಾಡಿದ್ದಾರೆ. ಅಂಥ ಹೀರೋಗಳನ್ನು ಇವತ್ತಿನ ಯುವ ಪೀಳಿಗೆ ಅಂಥವ್ರನ್ನು ನೋಡಿ ಭಾಳ ಕಲಿಯೋದು ಬೇಕಾದಷ್ಟಿದೆ. ನಿಜವಾಗ್ಲೂ ಕೂಡ ಇಂಥವ್ರಿಗೆ ಒಳ್ಳೇದಾಗಬೇಕು, ಇಂಥ ಸಿನಿಮಾಗಳು ಬರಬೇಕು, ಇಂಥ ಒಂದು ನೈಜ ಕತೆ ಬರಬೇಕು.
ಅಂತ ಪಿಕ್ಚರ್ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮೂಡಿ ಬಂದಿದೆ.
ಚೆನ್ನಾಗಿದೆ. ಇದರಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಜಯಪ್ರಕಾಶ್ ಅವರು ಒಳ್ಳೆಯ ನಟನೆ ಮಾಡಿ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಇದರ ಸ್ಟೋರಿ ಏನು ಅಂದರೆ, ಮೇಕೆದಾಟು ಚಳುವಳಿ, ಕಾವೇರಿ ನೀರಿಗಾಗಿ ಹೋರಾಟ ಮಾಡಿರೋದಿದೆ. ಆಮೇಲೆ ಬಡವರ ಮನೆಗಳಿಗೆ ಸೋಲಾರ್ ಹಾಕ್ಸ್ಕೊಟ್ಟಿರೋದಿದೆ. ಆಮೇಲೆ ಅಮೇರಿಕಾ ಹುಡುಗಿನ ಇವರು ಪ್ರೀತಿ ಮಾಡಿದ್ದು, ಅವ್ರ ಅಕ್ಕನ ಮಗಳು ನನ್ನನ್ನು ಮದುವೆ ಆಗು ಅಂತೇಳಿ. ಅದಕ್ಕೆ ಇಲ್ಲ ಕಣಮ್ಮ, ನಾನು ನಿನ್ನನ್ನು ಎತ್ಕೊಂಡು ಆಡ್ಸಿರೋ ಮಗು ನೀನು, ನಿನಗೂ ಮದುವೆ ಮಾಡ್ತೀನಿ ಮಗಳ ಥರ ನೀನು, ಇದ್ರ ಬಗ್ಗೆ ಯೋಚನೆ ಮಾಡಬೇಡ ಅಂತ ಹೇಳಿದ್ದಾರೆ. ತುಂಬ ಚೆನ್ನಾಗಿದೆ, ಪ್ರತಿಯೊಬ್ಬರು ನೋಡಬೇಕಾಗಿ.
ನೋಡಕ್ ಬಂದಿದ್ದೀವಿ.
ನಾವು ಹೆಬ್ಬಾಳಿಂದ ಬಂದಿದ್ದೀವಿ, ಬಸವನಗುಡಿಯಿಂದ ಬಂದಿದ್ದೀವಿ.
ಹೆಬ್ಬಾಳ್ ಬಸವನಗುಡಿಯಿಂದ ಬಂದಿದ್ದೀವಿ. ನಾವು ಈಗ ನೋಡೋ ಫಿಲಮ್ ಒಳ್ಳೆ ಯಶಸ್ವಿಯಾಗಿ ಆಗ್ಲಿ ಅಂತ ಹಾರೈಸ್ತೀವಿ.
ಫಿಲಮ್ ಬಗ್ಗೆ ಎಲ್ಲರೂ ಚೆನ್ನಾಗಿ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ಎಲ್ಲರ ಒಪಿನಿಯನ್.
ಚೆನ್ನಾಗಿದೆ ಹೇಳ್ತಾ ಇದ್ದಾರೆ.
ಅದನ್ನ ಕೇಳ್ಕೊಂಡು ನಾವು ಬಂದಿದ್ದೀವಿ.
ಸ್ಟೋರಿ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಇವಾಗ ನೋಡ್ಕೊಂಡು ನಾವು ಇದು ಮಾಡ್ತೀವಿ.
ಅದಕ್ಕೋಸ್ಕರ ನಾವು ಬಂದಿದ್ದೀವಿ.
ವಿನಾಯಕ್ ನಗರದ ಪಡವಾರ್ಗಿಯ ಜೆ ಪಿಯ ಕಟ್ಟ ಅಭಿಮಾನಿ ಅಂತ ಅಂತೇಳಿ ತುಂಬ ಉತ್ತಮವಾದ ಕತೆ ಮತ್ತು ಸಂಭಾಷಣೆ, ಹಾಡು ಎಲ್ಲ ತುಂಬ ಚೆನ್ನಾಗಿದೆ. ನಮ್ಮ ಕನ್ನಡ ಜನಗಳಿಗೆ ಏನು ಏನು ಕೇಳ್ಕೊತೀನಿ ಅಂದರೆ, ಕನ್ನಡದವ್ರನ್ನ ಬೆಳೆಸಿ, ಕನ್ನಡ ಪಿಕ್ಚರ್ಗೆ ಜಾಸ್ತಿ ಹೆಚ್ಚಿನ ಮಾನ್ಯತೆ ಕೊಡಿ. ಮನೆಯಲ್ಲಿ ಟಿ ವಿ ಧಾರಾವಾಹಿಗಳನ್ನ ನೋಡೋದು ಬಿಟ್ಟು ಒಂದು ಶೋಗಾರ ಬಂದು ಕನ್ನಡ ಪಿಕ್ಚರ್ನ ನೋಡಿ, ಕನ್ನಡ ಪಿಕ್ಚರ್ನ ಹಾರೈಸಿ ಅಂತ ಕೇಳ್ಕೊತೀನಿ. ಒಂದು ಮೆಸೇಜ್ ಇದೆ, ಎಲ್ಲ ಕುಟುಂಬದವರು ಕುಂತ್ಕೊಂಡು ನೋಡೋ ಅಂಥ ಪಿಕ್ಚರು ಭಗೀರಥ ಅಂತೇಳಿ ಒಂದು ಸ್ವಾಮೀಜಿಯ ಕಥೆಯ ಆಧಾರದ ಮೇಲೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಬಂದು ಕನ್ನಡ ಫಿಲಮ್ನ ನೋಡಿ.
ಕನ್ನಡ ಸಿನಿಮಾಗಳನ್ನ ಬೆಳೆಸಬೇಕು. ಏನು ಯಶ್ ಅವರ ಕೆ ಜಿ ಎಫ್ ಸಿನಿಮಾ ಇಡೀ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಯ್ತು, ಅದೇ ಮಟ್ಟದಲ್ಲಿ ಕನ್ನಡ ಸಿನಿಮಾ ಭಗೀರಥನು ಬಹಳ ಚೆನ್ನಾಗಿ ಮೂಡಿ ಬಂದಿದೆ.